Our Tamil Nadu friend is here. Every drop of water has to be conserved. If I raised anything, our Tamil Nadu friends will mistake. Drinking water problem in Karnataka is a major problem. I am not going to praise the Prime Minister unless I satisfied myself. I am not coming here to make an election campaign. Honorable Prime Minister, to see that something is done to solve the drinking problem of Karnataka, sir. That is all I would like to say.
ಕರ್ನಾಟಕದಲ್ಲಿ ಮೇಕೆದಾಟು ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಕೊಡಬೇಕು. ಈ ವಿಷಯದಲ್ಲಿ ಪ್ರಧಾನಿಗಳು ದಯಮಾಡಿ ಮಧ್ಯಪ್ರವೇಶವನ್ನ ಮಾಡಬೇಕು. ಕರ್ನಾಟಕದ ಕುಡಿಯುವ ನೀರಿನ ಸಂಕಷ್ಟವನ್ನ ಪರಿಹಾರ ಮಾಡಬೇಕು ಅಂತ JDS ವರಿಷ್ಠ ಮಾಜಿ ಪ್ರಧಾನಿ H. D. Deve Gowda ಮನವಿಯನ್ನ ಮಾಡಿದ್ದಾರೆ. ರಾಜ್ಯಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ಚರ್ಚೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ತಮಿಳುನಾಡು ಸ್ನೇಹಿತರು ಅನ್ಯತಾ ಭಾವಿಸಬಾರದು ಅಂತಲೇ ರಾಜ್ಯದ ಕುಡಿಯುವ ನೀರಿನ ಸಮಸ್ಯೆಯನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟಂತಹ ಮಾಜಿ ಪ್ರಧಾನಿಗಳು ಕೇಂದ್ರ ಸರ್ಕಾರವು 30 ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯದ ಮೇಕೆದಾಟು ಯೋಜನೆಗೆ ಒಪ್ಪಿಗೆಯನ್ನು ನೀಡಬೇಕು ಅಂತ ಕೋರಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ತಮಿಳುನಾಡು ಪರ ವಾದ ಮಂಡಿಸಿದ ಹಿರಿಯ ವಕೀಲರೇ ಮೆಟ್ಟೂರು ಜಲಾಶಯಕ್ಕೆ ಮೇಲ್ಭಾಗದಲ್ಲಿ ಕರ್ನಾಟಕ ಜಲಾಶಯ ನಿರ್ಮಾಣ ಮಾಡಬಹುದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ದಯಮಾಡಿ ಪ್ರಧಾನಿಗಳು ಮಧ್ಯಪ್ರವೇಶವನ್ನ ಮಾಡಬೇಕು. ಕರ್ನಾಟಕದ ಕುಡಿಯುವ ನೀರಿನ ಸಂಕಷ್ಟವನ್ನ ಪರಿಹಾರ ಮಾಡಬೇಕು. ಇದಷ್ಟೇ ಎಲ್ಲರಿಗೂ ನನ್ನ ಪ್ರಾರ್ಥನೆ ಅಂತ ಮಾಜಿ ಪ್ರಧಾನಿಗಳು ಕೈ ಜೋಡಿಸಿ ಮನವಿಯನ್ನ ಮಾಡಿದ್ರು.
Our Tamil Nadu friend is here. Water, sir. There is a book written by an author. That book is here. Our Prime Minister has given his foreword on this thing. Every drop of water has to be conserved. Agree. If I raised anything, our Tamil Nadu friends will mistake. So only thing is, our drinking water problem in Karnataka is a major problem. Appeal to our Tamil Nadu friends to have the permission by the union government to construct Mekedatu project. That's all. It's a small one. We store about 30 TMC of water.
I'll come. I'll give.
No, nothing beyond that. I only appeal. I don't want to make any noise.
ಇನ್ನು ಕರ್ನಾಟಕದಲ್ಲಿ Congress ಸರ್ಕಾರ ಜಾರಿಗೆ ತಂದಿರುವಂತಹ ಗ್ಯಾರಂಟಿಗಳನ್ನ ಸೋ ಕಾಲ್ಡ್ ಗ್ಯಾರಂಟಿಗಳು ಅಂತ ಕಟುವಾಗಿ ಟೀಕಿಸಿದ ಮಾಜಿ ಪ್ರಧಾನಿ H. D. ದೇವೇಗೌಡರು ತಾತ್ಕಾಲಿಕ ರಾಜಕೀಯ ಲಾಭಕ್ಕಾಗಿ ಇಂಥ ಕಾರ್ಯಕ್ರಮಗಳನ್ನ ಜಾರಿ ಮಾಡ್ತಾ ಇರುವ ಬಗ್ಗೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದ್ರು. ಅನಗತ್ಯ ವೆಚ್ಚದ ಅನುತ್ಪಾದಕ ಅಲ್ಪಾವಧಿ ಲಾಭದ ಗ್ಯಾರಂಟಿಗಳು ಇದಾಗಿವೆ ಅಂತ Congress ಸರ್ಕಾರದ ಪಂಚ ಗ್ಯಾರಂಟಿಗಳ ಬಗ್ಗೆ ದೇಶದ ಜನರ ಗಮನವನ್ನು ಸೆಳೆದಂತಹ ಅವರು Congress ಪಕ್ಷದ ಸದಸ್ಯರ ಆಕ್ಷೇಪಣೆ ಗದ್ದಲದ ನಡುವೆಯೂ ತಮ್ಮ ಮಾತುಗಳನ್ನು ಮುಂದುವರೆಸಿದ್ರು. ಜಂತರ್ ಮಂತರ್ನಲ್ಲಿ Congress ನವರು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅವರು ನನ್ನನ್ನು ಸೇರಿ ಎಲ್ಲರನ್ನ ಬರುವಂತೆ ಕರೆದಿದ್ದಾರೆ. ಈ ದೇಶದ ರಾಜಕೀಯ ಪರಿಸ್ಥಿತಿ ಹೇಗಾಗಿದೆ ಅಂತ ಅಂದ್ರೆ ರಾಜಕೀಯ ಲಾಭಕ್ಕಾಗಿ ಅನಗತ್ಯ ವೆಚ್ಚದ ಅನುತ್ಪಾದಕ ವೆಚ್ಚಗಳನ್ನ ಯಥೇಚ್ಛವಾಗಿ ಮಾಡಲಾಗ್ತಾ ಇದೆ. ನಾನೆಂದೂ ಇಂಥದ್ದನ್ನ ಮಾಡಿಲ್ಲ ಅಂತ ಅಂದ್ರು.
In Jantar Mantar. And they have invited all of us to join the rally. See how the political atmosphere in this country, with this type of expenditure we are going to have spent in so many so-called guarantees, unproductive, just only short-time gain. I have never done it, though I was in 10 months. Forget that.
ಇನ್ನು Congress ಸದಸ್ಯರೊಬ್ರು ಮೋದಿ ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಾ ಅಂತ ಅಂದಾಗ ನಾನು ಹೇಳ್ತಾ ಇರೋದು ಕರ್ನಾಟಕ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ. ಮೋದಿ ಗ್ಯಾರಂಟಿಗಳು ಬಹಳ ಭಿನ್ನವಾಗಿವೆ, ಅವುಗಳ ಬಗ್ಗೆ ನನಗೆ ಗೊತ್ತಿದೆ ಅಂತ ಗುಡುಗಿದ್ರು. ಅಲ್ಲದೆ ನಾನು ತಪ್ಪು ಮಾಹಿತಿ ಹೇಳಿದ್ರೆ ಕ್ಷಮೆಯನ್ನ ಕೇಳ್ತೇನೆ. ಯಾರಿಗೂ ಯಾವುದಕ್ಕೂ ಅಪಖ್ಯಾತಿ ತರುವ ಉದ್ದೇಶ ನನ್ನದಲ್ಲ. ಕರ್ನಾಟಕ ಸರ್ಕಾರ ಒಳ್ಳೆಯದು ಮಾಡಿದ್ರೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತೇನೆ. ನನಗೆ ಅದರಿಂದ ಏನೂ ಆಗ್ಬೇಕಾಗಿಲ್ಲ ಅಂತ ಅಂದ್ರು. ಹಣ ಇಲ್ಲ, ಪ್ರತಿಭಟನೆ ಮಾಡ್ತೇವೆ ಎಂದು ನಮ್ಮನ್ನೆಲ್ಲ ಕರೀತಾರೆ. ಆದರೆ ಕೇರಳದಲ್ಲಿ ಇದೇ ಉದ್ದೇಶಕ್ಕೆ ಅಲ್ಲಿನ LDF ಸರ್ಕಾರದ ಕರೆದ್ರೆ Congress ನವರು ಬಹಿಷ್ಕಾರ ಹಾಕ್ತಾರೆ. ಇದು ರಾಜಕೀಯ ಪರಿಸ್ಥಿತಿ ಅಂತ ಅವರು ಬೇಸರಿಸಿದ್ದಾರೆ.
Sir, <laughs> this guarantee, Karnataka guarantee, Prime Minister guarantee is something different.
Those guarantees are the same thing.
Prime Minister guarantee is something different. I know that.
Madhya Pradesh, Chhattisgarh, Rajasthan guarantees are the same thing.
<laughs> Sir,
Madhya Pradesh, Chhattisgarh, Rajasthan guarantees are the same thing, sir.
Please. Please, let the former Prime Minister express his thoughts.
And sir,
Please, please, please.
that's sir.
I
No, no, sir, I don't give the floor to you.
Sir,
Nothing will go on record. Don't create chaos, please.
sir, discussion is on motion of thanks for
no,
No, sorry.
the President's address, sir. It is not on Karnataka government.
Please, please, please.
So they have borne
it is not on Karnataka government.
Mr. Nasir Hussain, don't force my hands.
bond with BJP. That's why the love and affection is there.
No, don't force my hands.
That's why he's showing so much of love towards BJP and against the Karnataka government.
What are you doing? Please, take your seat.
Let him speak let him speak on the subject, not on Karnataka Government.
Nothing will go on. Take your seat. You are not allowing me to run the house.
Now, sir, if something wrong is being said about my party, then I talk.
Forget about it. Sir, please continue.
Then we'll oppose it.
If it is wrong, if it is wrong, yeah, another 3 days are there.
New government the government and BJP, sir.
If it is wrong, I will apologize.
ಇನ್ನು ಗ್ಯಾರಂಟಿಗಳ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಏನಾಗಿದೆ? ಒಂದು ಘಟನೆ ಬಗ್ಗೆ ವಿವರಿಸ್ತೇನೆ. ಹಾವೇರಿ ಜಿಲ್ಲೆ ಯಲಗಚ್ಚು ಗ್ರಾಮದ ಬಸವರಾಜ ವೆಂಕಟ ಎಂಬ ಯುವಕನ ಆತ್ಮಾಹುತಿ ಆಘಾತಕಾರಿ. ನಿಮ್ಮ ಪ್ರಚಾರ ಪ್ರಿಯ ಕೊಟ್ಟಿ ಗ್ಯಾರಂಟಿಗಳ ಬಗ್ಗೆ ಸರ್ಕಾರದ ಆತ್ಮಸಾಕ್ಷಿ ಎದುರಾದ ದೊಡ್ಡ ಸವಾಲು ಅಂತ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಮಾಡಿದಂತಹ ಟ್ವೀಟ್ನ ಒಂದು ತುಣುಕನ್ನ ಓದಿದ್ರು ಹಾಗೂ ಆ ಬಗ್ಗೆ ವರದಿ ಮಾಡಿದ ಪತ್ರಿಕೆ ತುಣುಕನ್ನ ಪ್ರದರ್ಶಿಸಿದ್ರು. ಆ ಯುವಕ ಕೆಲಸಕ್ಕಾಗಿ ತಾಯಿಯೊಂದಿಗೆ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾನೆ. ಟಿಕೆಟ್ ಇಲ್ಲದ ಕಾರಣಕ್ಕೆ ಅವರಿಬ್ಬರನ್ನ ಧಾರವಾಡದ ಬಳಿ ಕೆಳಗಿಳಿಸಲಾಗ್ತದೆ. ಅಲ್ಲಿ ತಾಯಿ ಮತ್ತು ತನಗೆ ಊಟಕ್ಕಾಗಿ ಆ ಯುವಕ ಅಲಿತಾನೆ, ಕೆಲಸವನ್ನ ಹುಡುಕ್ತಾನೆ, ಸಿಗೋದಿಲ್ಲ. ಕೊನೆಗೆ ಆ ನತದೃಷ್ಟ ಯುವಕ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ. ಇದು ಕರ್ನಾಟಕದ ಗ್ಯಾರಂಟಿಗಳ ನೈಜ ಸ್ಥಿತಿ ಅಂತ ಮಾಜಿ ಪ್ರಧಾನಿಗಳು ಅತೀವ ಬೇಸರವನ್ನ ವ್ಯಕ್ತಪಡಿಸಿದ್ರು. ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಾಗ ಒಬ್ಬ ಶಾಸಕರನ್ನು ನಿಗಮ ಮಂಡಳಿಗೆ ನೇಮಕ ಮಾಡಲಿಲ್ಲ. ಜನರ ತೆರಿಗೆ ಹಣದ ಪ್ರತಿ ಪೈಸೆಯನ್ನ ನೀರಾವರಿ ಯೋಜನೆಗಳಿಗಾಗಿ ತೆಗೆದಿಟ್ಟೆ. ಜನರನ್ನ ದುಡ್ಡಿನಲ್ಲಿ ಒಂದು ಪೈಸೆಯನ್ನು ಅನಗತ್ಯವಾಗಿ ವೆಚ್ಚ ಮಾಡಲಿಲ್ಲ. ಮುಖ್ಯಮಂತ್ರಿಯಾಗಿ, ಪ್ರಧಾನಿಯಾಗಿ ಹಾಗೆಯೇ ಕೆಲಸವನ್ನ ಮಾಡಿದ್ದೇನೆ ಅಂತ ಅವರು ಸದನದಲ್ಲಿ ಒತ್ತಿ ಹೇಳಿದ್ರು.
The what guarantee that has been given by Karnataka government, one instance I am quoting, not to praise the government headed by Honorable Prime Minister Narendra Modi. What has happened in Karnataka, so many guarantees. With these guarantees, we have been defeated. Now, it has been reported in press what has happened there. The mother and son, without getting any job, they are going to Haveri. There they are also, they have not got any job. They have want to went back. By going train, they have no ticket, ticketless. They checked and made them to get down. There the boy is going to commit suicide. This is how the guarantees are working today in Karnataka.
ಇನ್ನು Narendra Modi ಪ್ರಧಾನಿಗಳಾಗಿ 10 ವರ್ಷ ಪೂರೈಸಿದ್ದಾರೆ. ನಾನು ಕೇವಲ 10 ತಿಂಗಳು ಮಾತ್ರ ಆ ಹುದ್ದೆಯಲ್ಲಿದ್ದೆ. ಆದ್ರೆ ನಾನು ಅವರಿಗೆ ಹೋಲಿಕೆ ಮಾಡಿಕೊಳ್ತಾ ಇಲ್ಲ. ನನ್ನ 60 ವರ್ಷಗಳ ಸಾರ್ವಜನಿಕ ಜೀವನದ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೇನೆ.
I am not going to praise the Prime Minister unless I satisfied myself. There are several programs which Everybody should appreciate. It is up to them. I feel like that. Because having taken some decision in 10 months, in 10 years, several programs, what he has done, I must appreciate, not only appreciate, the country will appreciate. It is not me. I am not coming here to make an election campaign. The country will appreciate. It is the facts and figures are here.
ಕರ್ನಾಟಕದಲ್ಲಿ ಕಳೆದ 7 ತಿಂಗಳಿಂದ ರಾಜ್ಯ ಸರ್ಕಾರ ಹಲವಾರು ವಿಚಾರಗಳನ್ನ ಮುಂಚೂಣಿಗೆ ತಂದಿದೆ. ಮೀಸಲಾತಿಯ ಬಗ್ಗೆ ನಾನು ಯಾರನ್ನ ಕೂಡ ದೂರೋದಿಲ್ಲ. ಅನೇಕ ಮೀಸಲಾತಿ ವರದಿಗಳ ಬಗ್ಗೆ ನನಗೆ ಗೊತ್ತಿದೆ. ಅದೇ ರೀತಿ ಕರ್ನಾಟಕದಲ್ಲಿಯೂ ಕಾಂತರಾಜು ಸಮಿತಿ ವರದಿ ಬಗ್ಗೆ ಚರ್ಚೆ ನಡೀತಾ ಇದೆ. ರಾಜ್ಯದಲ್ಲಿ ಕಾಡುಗೊಲ್ಲ ಸಮುದಾಯ ಮೀಸಲು ಸೌಲಭ್ಯದಿಂದ ವಂಚಿತರಾಗಿ ಅನ್ಯಾಯಕ್ಕೆ ತುತ್ತಾಗಿದೆ. 2014ರಿಂದಲೂ ಇವರನ್ನ ಎಸ್ಟಿ ಪ್ರವರ್ಗಕ್ಕೆ ಸೇರಿಸುವ ಪ್ರಸ್ತಾವನೆ ಇತ್ತು. ಈಗ 2024 ಪ್ರಧಾನಮಂತ್ರಿಗಳು ನಾಳೆ ಸದನದಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ಚರ್ಚೆಗೆ ಉತ್ತರ ನೀಡಲಿದ್ದಾರೆ. ಅವರ ಗಮನ ಸೆಳೆಯುವುದಕ್ಕಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ ಅಂತ ಗೌಡರು ಹೇಳಿದ್ರು.
I have not raised that issue pertaining to Karnataka. I am not blaming anybody. Karnataka, in last 7 months, there are so many issues raised by the present government. I know Kaka Kalelkar Committee report, Mandal Committee report, Havanur Committee report. And subsequently in Karnataka, <laughs> there are so many reports. Kantharaju Committee report, this report. See, all these things has led to the now the suffering of one community called the Kadugolla community. At that time, why I have not raised? The minister was referring to so many issues. So many issues. Now, I am only pertaining to Kadugollas. Sir, the <laughs> issue was recommended by, not today,
ಹೀಗೆ ಈ ಸಂದರ್ಭದಲ್ಲಿ ಅನೇಕ ವಿಷಯಗಳ ಬಗ್ಗೆ ದೇವೇಗೌಡರು ಬೆಳಕನ್ನು ಚೆಲ್ಲಿದ್ದಾರೆ. ದೇವೇಗೌಡರು ಇಂತಹ ಇಳಿ ವಯಸ್ಸಿನಲ್ಲೂ ಕೂಡ ಅತ್ಯಂತ ಸ್ಪಷ್ಟವಾಗಿ ನಿರರ್ಗಳವಾಗಿ ಮಾತನಾಡೋದನ್ನ ಕಂಡ್ರೆ ಯಾವುದೇ ರಾಜಕೀಯ ನಾಯಕನಿಗೂ ಒಂದ್ ರೀತಿಯಲ್ಲಿ ಮೈ ಜುಮ್ ಅನ್ಸೋದು ಸತ್ಯ.
sir, appealed to the Honorable Prime Minister to see that something is done to solve the drinking problem of Karnataka, sir. That is all I would like to pay and pray and appeal to the members of all this house, whether this side or that side, drinking water is a major problem. What all done by the Prime Minister, I wholeheartedly support, and he has done a magnanimous work. And I only say, God give him long life. Let him live for 100 years and serve this nation. With these words I conclude. Thank you very much.